Box ಶುಗಾತ ಇಲ್ಲಿ ತುಂಬ ವಲಗಳು.
ಎಲ್ಲರೂ ವಾಕಿಂಗ್ ಮಾಡುವಾಗ ನಾವು ಕೂತು ನೋಡ್ತಾ ಇದ್ದೇವೆ. Hello, good evening, welcome back to Myna vlog.
Myna vlog.
ಹೇಗಿದ್ದೀರಾ ಎಲ್ಲರೂ?
ನಾವಿವಾಗ ವಾಕಿಂಗ್ ಹೋಗ್ತಾ ಇದ್ದೀವಿ ಸಂಜೆದ್ದು.
ಸಂಜೆದ್ದು ಹೌದು.
ತುಂಬಾ ಚಳಿ ಇದೆ ಇಲ್ಲಿಗ.
ಸ್ವೆಟರ್ ಹಾಕಿಕೊಂಡು ವಾಕಿಗೆ ಹೋಗುದು. ಎಲ್ಲಿಯಾದರೂ ನೋಡಿದ್ದೀರಾ ನೀವು ಸ್ವೆಟರ್ ಹಾಕಿಕೊಂಡು ವಾಕಿಗೆ ಹೋಗುದು?
ಒಳಗಡೆ ಕಾಸ್ಟ್ಲಿ ಉಂಟು, ಏನೋ ಒಳ್ಳೆದಿದೆ.
ಕಂಡಬಟ್ಟೆ ಕಾಸ್ಟ್ಲಿ, ಆದ್ರೆ ಕ್ವಾಲಿಟಿ ಮಾತ್ರ ಒಳ್ಳೇದೇ.
ಅದು ಲುಲ್ಲು, ಇಲ್ಲಿ ಲುಲ್ಲು, ಶಾರ್ಜದ್ದು ಲುಲ್ಲು. ಶೈನಿ ಮೇಡಮ್ ಅವರು ನಡ್ಕೊಂಡು ಹೋಗ್ತಿದ್ದಾರೆ. ಇದು ವಾಕಿಂಗ್ ಹೋದಾಗಿಲ್ಲ, ಶಾಪಿಂಗ್ ಹೋದಾಗ ಉಂಟು. ಸ್ಪ್ಲಾಶಿಗೆ ಹೋಗ್ತೀರಾ?
ಫ್ಲಾಶ್ ಬೇಡಪ್ಪ, ನಮ್ಗೆ ಬೇಕಾದದ ಡ್ರೆಸ್ ಅಲ್ಲಿ ಸಿಗುದಿಲ್ಲ. ಶಾರ್ಟ್ ಸ್ಕರ್ಟ್ಸ್, ಆ ಶಾರ್ಟ್ ಸ್ಕರ್ಟ್ಸ್ ಯಾರೆಲ್ಲ ಹಾಕ್ತಾರೆ ನೋಡಿ, ಅವರಿಗೆಲ್ಲ ಈ ಬಟ್ಟೆ fit.
ನಾವೆಲ್ಲ ಕಮ್ಮಿದು ಕಮ್ಮಿದು ತಗೊಳ್ಳುವಲ್ಲ. Time Salman Khan brand ambassador splash.
ಮತ್ತೆ ಏನು ಸಮಾಚಾರ?
ಸಮಾಚಾರ ಎಂತ ಇಲ್ಲ, ಎಂತಿಲ್ಲ, ಇದೆ ನಮ್ಮದು ಕೆಲಸ, ಮನೆ, ಕೆಲಸ, ಮನೆ, ಈ ತರ.
ಕೆಲಸ, ಮನೆ. ನೋಡಿ, ಇದೇ ದುಬೈದು ಲೈಫ್.
ಟೈಮ್ ಸಿಕ್ಕಿದ್ರೆ
ಇಲ್ಲಿ ಎಷ್ಟು ಮಂದಿ ಇದ್ದಾರೆ ನೋಡಿ. ಕೆಲಸ ಬಿಟ್ಟು ಸಂಜೆದ್ದು
ಸಂಜೆದ್ದು ಈಗೆಲ್ಲ ಡ್ಯೂಟಿ ಆಗಿ ಮನೆಗೆ ವಾಪಸ್ ಬರುವಂತ ಟೈಮ್.
ಟೈಮ್ ಇಷ್ಟು ಕ್ರೌಡ್ ಆಗ್ತದೆ.
ಈ ಕಡೆ ಎಲ್ಲ ಬರೋರು ದುಬೈಯಿಂದ ಬರುವಂತದ್ದು, ಈ ರೋಡಿಂದ ಬರುವವರೆಲ್ಲ, ಈ ಕಡೆ ಬರುವವರು.
ಹ್ಮ್
ಗ್ರೀನ್ ಸಿಗ್ನಲ್ ಬಂತು, ಹೋಗು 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 ಹೋಗು, ನಮ್ಗೆ ಬಿಡ ಹೋಗ್ಲಿಕ್ಕೆ,
ಬನ್ನಿ ಬನ್ನಿ, ರಸ್ತೆ ದಾಟುವ ಮೊದಲು
ಬೇಗ ಹೋಗುವ. ಅದು ಗ್ರೀನ್ ಸಿಗ್ನಲ್ ಮುಗಿಯುವವರೆಗೆ ಒಳಗಡೆ ನಾವು ಹೋಗ್ಬೇಕು, ಇಲ್ದಿದ್ರೆ ಮತ್ತೆ ನಾವು ನಿಲ್ಬೇಕಾಗ್ತದೆ, ವೇಟ್ ಮಾಡ್ಬೇಕು.
ಪುನಃ ವೇಟ್ ಮಾಡ್ಬೇಕು. ಈಚೆ ಸೈಡಲ್ಲಿ ರಸ್ತೆ ದಾಟಿ ಆಯ್ತಾ, ಈಗ ನೋಡಿ ಇಲ್ಲಿ ಪುನಃ ವೇಟ್ ಮಾಡ್ಬೇಕು.
ಅಲ್ಲಿ ಕೂಡ ಉಂಟು, ಆ ಕಡೆ ಕೂಡ ನಮ್ಮದು ಚಾನ್ಸ್.
ಇಲ್ಲಿ ಸಣ್ಣ ಸಣ್ಣ ಹೋಟೆಲ್ ಅನ್ನು ಹೇಗೆ ಡೆಕೋರೇಟ್ ಮಾಡಿ, ಹೇಗೆ ಲೈಟ್ ಹಾಕಿ, ಆ ಆ ಕೆಳಗೆ ಗ್ರಾಸ್ ಎಲ್ಲ ಹಾಕಿ ಹೇಗೆ ಹ್ಮ್ ಆ ಲೈಟಿಂಗ್ ನೋಡಿ.
ಚಂದ ಮಾಡಿದಾರಲ್ಲ, ಇದು ಡೆಕೋರೇಷನ್ ಚಂದ ಉಂಟು.
ಎಲ್ಲರಿಗೆ ಕೂಡ ಅಷ್ಟೇ ರೆಸ್ಪೆಕ್ಟ್ ಕೂಡ ಕೊಡ್ತಾರೆ.
ಹೌದು
ನೀನು ಈ ಕಂಟ್ರಿಯವ, ನೀನು ಆ ಕಂಟ್ರಿಯವ, ಹಾಗೆ ಅಂತ ಇಲ್ಲ. ಎಲ್ಲ ಕಂಟ್ರಿಯವರು ಕೂಡ ಯಾರೇ ಆಗ್ಲಿ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ.
ಹೌದು. ಇಲ್ಲಿದ್ದು ಊರಿನವರು, ಈ ಊರಿದ್ದ ಜನ ಕೂಡ ಇಂಡಿಯನ್ಸಿಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ.
ಹಾ, ಲೋಕಲ್ಸ್ ಎಲ್ಲ. ಎಲ್ಲ ಕಡೆ ನಾವು ಸಿಗ್ನಲ್ಗೆ ವೇಟ್ ಮಾಡ್ಬೇಕು. ರೆಡ್ ಇರುವಾಗ ಹೋಗ್ಲಿಕ್ಕೆ ಆಗುದಿಲ್ಲ, ಗ್ರೀನ್ ಇರುವಾಗ್ಲೇ ಹೋಗ್ಬೇಕು.
ರೆಡ್ಡಿಯಾಗಿ ರೆಡ್ಡಿಗೆ ಇರುವಾಗ ಹೋದ್ರೆ ಆಯ್ತು, ಮತ್ತೆ ಫೈನ್ ಬೀಳಿಕ್ಕೆ ನಾವಿದ್ರೆ ಆಗ್ಬೋದು, ಅವನು ಬುದ್ಧಿ ಹೋದ್ರೆ ಅಷ್ಟೇ.
ಫೈನ್ ಬೀಳ್ತದೆ ಇಮಿಡಿಯೇಟ್.
ಮತ್ತೆ ನಮ್ಮ ಊರಲ್ಲಿ Canara bank, State Bank, Syndicate Bank. ಇಲ್ಲಿ ನೋಡಿ A D C B bank ಇದೆ ಇಲ್ಲೊಂದು.
ಇಲ್ಲಿ A D C B, Emirates N B D,
F A B.
F A B.
F A B ಅಂದ್ರೆ ಫಸ್ಟ್ ಅಬುದಾಬಿ.
ಇಲ್ಲಿ ಸಿಗ್ನಲ್ ಇರುವಾಗ ನಾವು ಒಂದು ವೇಳೆ ದಾಟಿದ್ರೆ ಅದು ನಮ್ಮದೇ ತಪ್ಪಾಗ್ತದೆ, ವೆಹಿಕಲ್ನವರದ್ದು ತಪ್ಪಾಗುದಿಲ್ಲ, ನಮ್ಗೆ ಫೈನ್ ಬೀಳ್ತದೆ.
ನಮ್ಗೆ ಫೈನ್ ಬೀಳ್ತದೆ.
ನಮ್ಮ ಊರಲ್ಲೆಲ್ಲ ಆದ್ರೆ ಯಾರಾದ್ರೂ ಗಾಡಿಯ ಗಾಡಿಯವರು ಗುದ್ದಿದ್ರೆ ಅವರಿಗೆ ಫೈನ್ ಬೀಳ್ತದಲ್ವಾ ಫಸ್ಟಿಗೆ, ಮತ್ತೆ ನಡೆದುಕೊಂಡು ಯಾರ್ದು ತಪ್ಪು ಅಂತ ನೋಡ್ತಾರೆ.
ಇಷ್ಟು ಇಲ್ಲಿ ಬೇಗ ಬಿಡ್ತಾರೆ ಸಿಗ್ನಲ್, ತುಂಬಾ ಬೇಗ. ಹೌದು,
ಆದ್ರೆ ಇಲ್ಲಿ ಹಾಗೆಲ್ಲ. ಎಲ್ಲರೂ ವಾಕಿಂಗ್ ಮಾಡುವಾಗ ನಾವು ಕೂತು ನೋಡ್ತಾ ಇದ್ದೇವೆ.
ನಮ್ಮದು ವಾಕಿಂಗ್ ಅದೇ ಮುಗೀತದೆ, ಅಲ್ಲಿಂದ ಇಲ್ಲಿ ಬರುದೇ ದೊಡ್ಡ ವಾಕಿಂಗ್.
ಯಾರು ವಾಕ್ ಮಾಡ್ತಾರೆ, ಯಾರು ಎಂತ ಮಾಡ್ತಿದ್ದಾರೆ ಅಂತ ನಾವು ಕೂತ್ಕೊಂಡು ನೋಡ್ತಾ ಇದ್ದೇವೆ.
ಹೆಂಗಸು ಬಂದು ಮೆಹಂದಿ ಬೇಕಾ ಅಂತ ಕೇಳಿ ಹೋದ್ರು. ಇಲ್ಲಿ ಕುತ್ಕೊಂಡು ಅವರಿಗೆ ಮೆಹಂದಿ ಹಾಕ್ತಾರಂತೆ, ಬೇಡ ಅಂತ ಹೇಳಿದ್ರು.
ಟೆನ್ ದಿರಮ್ಸಿಗೆಲ್ಲ ಇಲ್ಲಿ ಚಂದ ಚಂದ ಮೆಹಂದಿ ಹಾಕ್ತಾರೆ.
ಇಲ್ಲಿ ಯಾರೆಲ್ಲ ಕೂತಿದ್ದಾರೆ ಅದು ಕೂಡ ಅವ್ರದ್ದೊಂದು ಬಿಸ್ನೆಸ್.
ಬಿಸ್ನೆಸ್ ಮತ್ತೆ ಒಂದು ಆರ್ಟ್.
ಓಕೆ, ನಾವಿವಾಗ ಮನೆಗೆ ವಾಪಸ್ ಬಂದ್ವಿ ಪಾರ್ಕಿಂದ. ಇನ್ನು ಅಡಿಗೆ ಮಾಡಬೇಕು, ನೈಟ್ಗೆ ಡಿನ್ನರ್ ಪ್ರಿಪ್ರೇಷನ್. ಇವತ್ತು ಸ್ಪೆಷಲ್ ಬಂದು ಲೈಟಾಗಿ ಒಂದು ಸಾಂಬಾರ್ ಮತ್ತು ಡ್ರೈ ಫಿಶ್ ಇದೊಂದು ಚಿಲ್ಲಿ ಮಾಡುವ ಅಂತ. ಸೊ ನಿಮಗೆ ಆ ರೆಸಿಪಿನ ನಾನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಓಕೆ, ನಾನಿಲ್ಲಿ ಒಂದು ಸಿಂಪಲಾಗಿ ಸಾಂಬಾರ್ ರೆಸಿಪಿ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ಅರಿಶಿನದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಆನಂತರ ತರಕಾರಿ ಬೆಂದಾದ ಮೇಲೆ ಅದಕ್ಕೆ ಒಂದು ಸ್ಪೂನ್ ಸಾಂಬಾರು ಪುಡಿ ಮತ್ತು ಒಂದು ಸ್ಪೂನು ಚಿಲ್ಲಿ ಪೌಡರ್ನೂ ಹಾಕಬೇಕು. ಆನಂತರ ಅದಕ್ಕೆ ಬೇಯಿಸಿಟ್ಟಿರೋಂತಹ ಬೇಳೆನ ಹಾಕಿ ಒಂದು ಕುದಿ ಬರಿಸಬೇಕು. ಹಾಗೆ ಅದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ನಾನಿಲ್ಲಿ ಸಾಸಿವೆ ಮತ್ತು ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಕೂಡ ಕೊಟ್ಟಿದ್ದೀನಿ. ಹಾಗೆ ಇಲ್ಲೊಂದು ನಾನು ಡ್ರೈ ಫಿಶ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಈ ಡ್ರೈ ಫಿಶ್ನ ತಗೊಂಡಿದ್ದೀನಿ. ಇದನ್ನು ಮೊದಲಿಗೆ ನೀರಲ್ಲಿ ನೆನೆಸಿಡಬೇಕು, ಯಾಕಂದರೆ ಅದರ ಉಪ್ಪಿನಾಂಶ ಹೋಗಬೇಕು ಅಂತ. ಆನಂತರ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಈ ಮೀನನ್ನ, ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆನಂತರ ಒಂದು ಕಾಲು ಕಪ್ಪಷ್ಟು ಪೆಪ್ಪರ್ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಆನಂತರ ಅದೇ ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಬೇಸೊಪ್ಪು ಹಾಕಿ ನೀರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಈರುಳ್ಳಿ ಹಸಿ ವಾಸನೆ ಹೋಗಿ ಅದು ಬ್ರೌನ್ ಕಲರ್ ಬರುವವರೆಗೂ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ನಿಮಗೆ ಮಿಕ್ಸಿಯಿಂದ ನಾವು ತೆಗೆದಂಥ ನೀರನ್ನು ಕೂಡ ಅದಕ್ಕೆ ಹಾಕಿ ಒಂದು ಎರಡು ಚಿಕ್ಕ ಗಾತ್ರದ ಟೊಮೆಟೊ ಪ್ಯೂರಿನ್ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಅದು ಕಲರ್ ಚೇಂಜ್ ಆಗಿ ಈ ಕಲರ್ ಬರಬೇಕು. ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಕೂಡ ಬೇಕಿದ್ದರೆ ನಿಮಗೆ ಹಾಕ್ಬೋದು ಖಾರಕ್ಕನುಸಾರವಾಗಿ. ನೋಡಿ, ಕಲರ್ ಚೇಂಜ್ ಆಗಬೇಕು ಈ ಥರ. ಆ ಕಲರ್ ಚೇಂಜ್ ಆದ ನಂತರ ಈ ಥರ ಮೀನನ್ನ ಅದಕ್ಕೆ ಹಾಕಿ ಇನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಬೇಕಿದ್ದರೆ ನಮಗೆ ತುಂಬ ಡ್ರೈ ಆಗಿದ್ದರೆ ನೀರು ಕೂಡ ಹಾಕ್ಬೋದು. ನೋಡಿ, ಅಷ್ಟೇ ರೆಸಿಪಿ ರೆಡಿಯಾಗಿದೆ. ಇದು ಮಾತ್ರ ಅನ್ನದ ಜೊತೆಗೆ ತುಂಬಾ ಟೇಸ್ಟ್ ಆಗಿರುತ್ತೆ, One minute, one minute.
ನೀವು ಟ್ರೈ ಮಾಡಿ.
Welcome to MYNA VLOGS.
Meta to MYNA VLOGS. ಹೇಗೆ ಹೇಗಿದೆಯಾ? ಚೆನ್ನ ಚೆನ್ನಾಗಿದ್ದೀನಿ. ani ನಮ್ಮ ಮೈನಾ ವ್ಲಾಗ್ಸ್ ಶುಗಾತ ತುಂಬ ಒಳಗನು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, Subscribe. Okay, thank you. Bye bye.
With lots of love.
Bye bye. And it is love.
With with lots of love.
It was love.
Okay, dinner ಎಲ್ಲ ಆದಮೇಲೆ ನಾವಿವಾಗ ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಸೂಪರ್ ಮಾರ್ಕೆಟ್ ಕಡೆ ಹೋದ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ಬೇರೆ ಏನೋ ಪರ್ಚೇಸ್ ಮಾಡಬೇಕು ಅಂತ, ಆದರೆ ನಾವಲ್ಲಿ ಅಚಾನಕ್ಕಾಗಿ ಬೈಕ್ಗೆ ಆಫರ್ ನೋಡಿದ್ವಿ. ಹಾಗೆ ನಮಗೆ ನಮಗೆ ಬೇಕಾಗಿರುವಂಥ ಬೈಕ್ ಸಿಕ್ತು. ಯಾಕಂದರೆ ಈ ನಮಗೆ ಹೇಗೆ ಬೇಕೋ ಆ ಥರ ಬೈಕ್ ಇರಲಿಲ್ಲ ಅಲ್ಲಿ. ನಾವು ತುಂಬ ಸಮಯದಿಂದ ಬಂದು ಹುಡುಕಿದ್ವಿ, ಆದರೆ ನಮಗೆ ಬೈಕ್ ಸಿಗಲೇ ಇಲ್ಲ. ಬೇರೆ ಪ್ಯಾಟರ್ನಲ್ಲಿ ಬೈಕ್ ಸಿಕ್ತು, ಆದರೆ ಅದು ನಮಗೆ ಇಷ್ಟ ಆಗ್ತಿರಲಿಲ್ಲ. ಯಾಕಂದರೆ ಮಕ್ಕಳಿದು ಸೇಫ್ಟಿ ನೋಡಬೇಕಾಗ್ತದೆ, ಹಿಂದ್ಗಡೆ ಸೀಟ್ ಆಗಿರ್ಬೋದು ಅಥವಾ ಅದರ ಸ್ಪೀಡ್ ಎಲ್ಲನೂ ನಾವು ಕನ್ಸಿಡರ್ ಮಾಡಿ ಆ ಬೈಕ್ನ ಹುಡುಕ್ತಾ ಇದ್ವಿ, ಆದರೆ ನಮಗೆ ಸಿಗಲೇ ಇಲ್ಲ. ಯಾವಾಗ ಹೋದರೂ ಕೂಡ ಆ ಬೈಕ್ ಔಟ್ ಆಫ್ ಸ್ಟಾಕ್ ಇತ್ತು. ನಿನ್ನೆ ನಾವು ಅಚಾನಕ್ಕಾಗಿ ಏನೋ ಬೇರೆ ವಸ್ತು ತಗೊಳ್ಬೇಕು ಅಂತ ಅಲ್ಲಿ ಹೋದರೆ ಅಲ್ಲಿ ಬೈಕ್ ಇತ್ತು, ಅದು ಆಫರಲ್ಲಿ ಕೂಡ ಇತ್ತು. ಸೊ ಸಡನ್ಲಿ ಡಿಸೈಡ್ ಮಾಡಿದ್ವಿ. ಸ್ಮಿತ್ಗಂತೂ ಇದು ಸರ್ಪ್ರೈಸ್ ಆಯಿತು, ಅವನು ಅಂದ್ಕೊಂಡಿರಲಿಲ್ಲ ಅವನಿಗೆ ಬೈಕ್ ಸಿಗ್ತದೆ ಅಂತ. ಪಾಪ ಅವರು ತುಂಬ ಚೆನ್ನಾಗಿ ಅದನ್ನು ಫಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಇವನಂತೂ ನೋಡಿ ತುಂಬಾ ಖುಷಿಪಟ್ಟ. ಇಡೀ ಸೂಪರ್ ಮಾರ್ಕೆಟ್ ಒಳಗಡೆ ಅದನ್ನು ಬೈಕ್ನ ಬಿಡ್ತಾ ಇದ್ದ. ಸೊ ಅವನಿಗೇನು ಪ್ರಾಕ್ಟೀಸ್ ಎಲ್ಲ ನೋಡಿ, ಆದರೂ ಅವನು ಡೈರೆಕ್ಟಾಗಿ ಕುತ್ಕೊಂಡು ಅದನ್ನು ಆನ್ ಮಾಡಿ, ಅವನೇ ಆನ್ ಮಾಡಿ ಹೋಗ್ತಾ ಇದ್ದಾನೆ. ಯಾರು ಏನು ಹೇಳಿಕೊಡ್ಬೇಕಂತಿಲ್ಲ ಹೇಗೆ ಹೋಗೋದು ಅಂತ. ಸೀದಾ ನೋಡಿ ಬಾಯ್ ಮಾಡಿ ಸೀದಾ ಹೋಗ್ತಾ ಇದ್ದಾನೆ. ಹುಡುಗ ಅಂತೂ ಫುಲ್ಲು ಖುಷಿಯಾದ. ಇವತ್ತು ನಾವು ಒಂದು ಶಾಪ್ಗೆ ಹೋಗ್ತಾ ಇದ್ದೀವಿ. ಆ ಶಾಪ್ ಹೆಸರು ಬಂದು ಡೇ ಟು ಡೇ ಅಂತ. ಸ್ಮಿತ್ನ ಸ್ಕೂಲಲ್ಲಿ ಒಂದು ಆ್ಯಕ್ಟಿವಿಟಿ ಇಟ್ಟಿದ್ದರು, ಸ್ಟೋರಿ ಟೆಲ್ಲಿಂಗ್ ಅಂತ. ಅಂದರೆ ಸ್ಟೋರಿ ಕ್ಯಾರೆಕ್ಟರ್ಸ್ ಏನಾದಿದ್ದರೆ ವೇರ್ ಮಾಡಿ ಡ್ರೆಸ್ ಕಾಸ್ಟ್ಯೂಮ್ನ ಹಾಕಬೇಕು ಅಂತ ಹೇಳಿದರು. ಸೊ ಅದನ್ನು ಹುಡುಕಬೇಕು ಅಂತ ನಾವಿವಾಗ ಒಂದು ಶಾಪ್ಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಅಲ್ಲಿ ಸಿಗುತ್ತಾ ಅಂತ, ಜಸ್ಟ್ ಟ್ರೈ ಮಾಡೋಣ ಅಂತ. ಏನು ಬೇಕಾದರೂ ಆಗುತ್ತೆ, ಸ್ಟೋರಿ ಕ್ಯಾರೆಕ್ಟರ್ಸ್ ಏನು ಸಿಕ್ಕಿದ್ರು ಈಗ ಒಂದು ತೊಗೊಂಡು ಬರಬೇಕು ಅಂತ. ಜಾಸ್ತಿ ಸಮಯ ಇಲ್ಲ ನಮ್ಮ ಹತ್ರ. ಇದು ಹಾಗೆ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಫರ್ನಿಚರ್ ಶಾಪ್ಗಳು. ಇಲ್ಲೆಲ್ಲ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ ಸಿಗ್ತದೆ. ತುಂಬ ಕಡಿಮೆ ರೇಟಿಗೆ ನಮಗೆ ಇಲ್ಲಿ ಫರ್ನಿಚರ್ನ ಕೊಡ್ತಾರೆ, ತುಂಬ ಹೊಸದಾಗಿ ರೆಡಿ ಮಾಡಿ ಕೊಡ್ತಾರೆ. ಎಲ್ಲ ಲೈನಲ್ಲಿ ಫರ್ನಿಚರ್ ಶಾಪ್ಗಳೇ ಇರೋದು ಇಲ್ಲಿ. End to end furniture shops ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ಸ್, ತುಂಬ ಅದನ್ನು ರೆಡಿ ಮಾಡಿ ಹೊಸದಾಗಿ ಕೊಡ್ತಾರೆ.
ನೋಡಿ, ಬಂದ್ವಿ ನಾವು, ರೀಚ್ ಆದ್ವಿ ಡೇ ಟು ಡೇ ಶಾಪ್ಗೆ. ಇದೇ ನಾವು ಹೋಗಿ ಹೋಗ್ತಾ ಇರುವಂಥ ಶಾಪ್. ಅವ್ರದ್ದೇ ಫ್ರೀ ಪಾರ್ಕಿಂಗ್ ಕೂಡ ಇದೆ ಇಲ್ಲಿ. ಎಂಟ್ರೆನ್ಸಲ್ಲಿ ಅವರು ಕಾರ್ ನಂಬರ್ನ ನೋಟ್ ಮಾಡಿ ನಮ್ಮನ್ನು ಒಳಗಡೆ ಬಿಡ್ತಾರೆ. ಇವತ್ತು ಖಾಲಿ ಇದೆ ಆ್ಯಕ್ಚುಲಿ ಪಾರ್ಕಿಂಗ್, ಯಾಕಂದರೆ ಇದು ವೀಕೆಂಡ್ ಅಲ್ದಿರೋ ಕಾರಣ ತುಂಬಾ ಪಾರ್ಕಿಂಗ್ಗಳು ಖಾಲಿ ಇದೆ ನೋಡಿ. ಸೊ ನಮಗೆ ಎಲ್ಲಿ ಬೇಕಾದರೂ ಆರಾಮಾಗಿ ಇಡ್ಬೋದು. ವೀಕೆಂಡ್ ಅಂತ ಬಂದರೆ ಹೇಳೋದೇ ಬೇಡ, ಇಲ್ಲಿ ತುಂಬಾ ಟ್ರಾಫಿಕ್ ಇರುತ್ತೆ. ಇದ್ರ ಒಳಗಡೆನೂ ಕೂಡ ಪಾರ್ಕಿಂಗ್ ಒಮ್ಮೊಮ್ಮೆ ಖಾಲಿನೇ ಸಿಗಲ್ಲ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಒಳಗಡೆ. ಗೊತ್ತಿಲ್ಲ ಅಲ್ಲಿ ಸಿಗುತ್ತಾ ಅಂತ, ನೋಡಿ ಚೆಕ್ ಮಾಡಬೇಕಷ್ಟೇ. ಹಸ್ಬೆಂಡ್ ಕೂಡ ಡ್ಯೂಟಿಯಾಗಿ ಬಂದು ನನ್ನ ಜೊತೆ ಪಾಪ ಬಂದರು. ಅವ್ರಿಗೂ ಟಯರ್ಡ್ ಆಗಿದೆ, ಆದರೂ ಬೇಕಿತ್ತು ನಮಗೆ, ಆಪ್ಷನ್ ಇಲ್ಲ.
ಎಂತ ತಗೊಳ್ಳೋದಾ? ಎಂತ ಬೇಕು ನಿನಗೆ?
ಆ್ಯಕ್ಚುಲಿ ನಮಗೆ ಅಲ್ಲಿ ಅಂದ್ಕೊಂಡಾಗೆ ಸಿಗಲೇ ಇಲ್ಲ. ನಾವೀಗ ವಾಪಸ್ ಹೋಗಿ ಬೇರೆ ಒಂದು ಶಾಪಿಗೆ ಹೋಗ್ತಾ ಇದ್ದೀವಿ. ಈ ಶಾಪ್ ಹೆಸರು ಬಂದು ಗಿಫ್ಟ್ ಪ್ಲಾಜಾ ಅಂತ. ಅಲ್ಲೂ ಕೂಡ ನಾವು ಅಂದರೆ ಸಿಗಲಿಲ್ವೇನೋ ಅಂತ ಅಂದ್ಕೊಂಡ್ವಿ, ಆದರೆ ಅಲ್ಲಿ ಸಿಕ್ತು. ನಾವು ಶಾಪ ಕೆಲಸ ಮಾಡೋರ ಹತ್ರ ಕೇಳಿದ್ವಿ ಇಲ್ಲಿ ಇದೆಯಾ ಅಂತ. ಅವರು ಹೌದು ಫಸ್ಟ್ ಫ್ಲೋರಲ್ಲಿ ಇದೆ ಅಂತ ಹೇಳಿದರು. ಸೊ ನೋಡಿ, ನಮಗೆ ಅಂತೂ ತುಂಬ ಖುಷಿ ಆಯಿತು, ಫೈನಲಿ ಸಿಕ್ತಲ್ಲ ಅಂತ.
ಆ್ಯಂಟ ಚಮೆಳ್ಳೆ
ಫೈನಲಿ ಏನೋ ಸಿಕ್ಕಿತ್ತು ಇವರಿಗೆ ಹುಡುಕಿ ಹುಡುಕಿ.
ಟೈಗರ್ ಇದೆ, ಆ್ಯಂಟ್ಸ್ ಇದೆ, ಆ್ಯಂಟ್ಸ್. ಮತ್ತೆ ಇಲ್ಲಿ ನೋಡಿ ತುಂಬ ಇದೆ ಇಲ್ಲಿ.
ಹ್ಞೂ ಹುಡುಕಿ ಸ್ವಲ್ಪ.
ಇದು ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ.
ಹೌದು, ಇಲ್ಲ
ಹೌದು, ಇದು ಅದೇ ಅಲ್ಲ, ಇದು
ಅದು ಖರ್ಜೂರದ ಮರ ಕಡಿಲಿಕ್ಕೆ.
ಸುಪೀರಿಯರ್ ಪೈಲಟ್ ಇದೆ, ಪೈಲಟ್. ಇದು ಫೈರ್, ಇದು ಇದು ಫೈರ್ ಇದೆಲ್ಲ,
ಇದು ಫೈರ್ ಇತ್ತು. ಹಾಂ ಹಾಂ.
ಫೈರ್ ಇದೆಲ್ಲ ಬೇಡ. ಒಂದು ಕೊನೆಗೂ ಫೈನಲಿ ಸಿಕ್ತು ಪಾಂಡ ಕಾಸ್ಟ್ಯೂಮ್. ಸೊ ನಮ್ಮ ರೇಂಜ್, ಬಜೆಟ್ ರೇಂಜಿಗೆ ಇದೆ ಒಂದು. ಸದ್ಯ ಸಿಕ್ತಲ್ಲ, ಅದೇ ಸಮಾಧಾನ ಇತ್ತು. ಪಾಪ ಎಲ್ಲ ಮಕ್ಕಳು ಹಾಕುವಾಗ ಇವನು ಸೀದಾ ಹೋಗುದು, ಹೀಗೆ ಹೋಗುದು ಸರಿ ಕಾಣಿಸ್ಲಿಲ್ಲ. ಅದಕ್ಕೆ ನಾಳೆ ಇವತ್ತು ಹುಡುಕ್ಲಿಕ್ಕೆ ಬಂದ್ವಿ ನೈಟ್. ಓಕೆ, ಹೋಗುವ.
ಓಕೆ, ಇವತ್ತಿನ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.